ಓಂ ಹಂಗ ಹಂಗಾರಕಾಯ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಕುಜ ಕುಂಭರಾಶಿನಲ್ಲಿ ಫಿಕ್ಸ್ ಆಗಿರ್ತಕ್ಕಂಥ ಇಯರು ಮೂವ್ ಆಗುತ್ತೆ, ಅದಿಲ್ಲಿ ಕಾನ್ಸೆಪ್ಟ್ ಅಲ್ಲ. ಒಂದು ಫಿಕ್ಸ್ಡ್ ದೇಶ, ದೇಶದ ಒಂದು ಕುಂಡಲಿ ಇದು. ದೇಶ ಭವಿಷ್ಯ ಹೇಳ್ತೀವಲ್ಲ, ಆ ಕುಂಡಲಿಯನ್ನು ನಿಮಗೆ ಹೇಳ್ತೀವಿ ಅಷ್ಟೇ, ಸಿಂಪಲ್. ಇದು ಟ್ರಾ ಟ್ರಾನ್ಸಿಟ್ ಆಗಿಬಿಡುತ್ತೆ, ಅದಾಗ್ಬಿಡುತ್ತೆ, ಅದಲ್ಲ. ಗೋಚಾರ ರೀತಿ ಭಗವಂತ ಸ್ವಲ್ಪ ಡಿಫ್ರೆಂಟಾಗಿ ಫಲ ಕೊಡ್ತಾನೆ ಪ್ರತಿಯೊಬ್ಬರಿಗೂ ಕೂಡ, ಜಾತಕದಲ್ಲಿರಲಿ ಬಿಡಲಿ. ಸೊ ನೋಡ್ಕೊಳ್ಳಿ, ಯಾರಿಗೆ ಕುಜ ದಶ ಭುಕ್ತಿ ಅಂತರ್ಭುಕ್ತಿನಲ್ಲಿ ಬರುತ್ತೆ, ನಾನು ಹೇಳ್ತಕ್ಕಂಥ ಪಾಯಿಂಟ್ ಗೋಚಾರ ಫಲ ನಿಮ್ಗೆ ಅಪ್ಲೈ ಆಗುತ್ತೆ ವರ್ಷ. ದಶದಲ್ಲಿದ್ದರೆ ಪೂರ್ತಿ ನೋಡ್ಕೊಳ್ಳಿ, ಭುಕ್ತಿನಲ್ಲಿದ್ದರೆ ಅಲ್ಲಿ ತನಕ ತೊಗೊಳ್ಳಿ, ಅಂತರ್ಭುಕ್ತಿ ಇದೆ ಸ್ಮಾಲ್ ಪೀರಿಯಡ್, ಮೂರು ತಿಂಗಳು ಎರಡು ತಿಂಗಳು ಇರುತ್ತೆ, ಆ ಪೀರಿಯಡ್ ಮಾತ್ರ ಅಪ್ಲೈ ಆಗ್ತಕ್ಕಂಥದ್ದು. ಸ್ವಲ್ಪ ಅದು ಇರಬೇಕು ಎಲ್ಲೋ ಒಂದು ಕಡೆ. ಕುಜ ನಿಮಗೆ ಕುಜ ಎಲ್ಲೂ ಬಂದೇ ಇಲ್ಲ, ಯಾವುದೋ ರಾಹುದಶ ನಡೀತಾ ಇದೆ, ಶುಕ್ರದಶ ನಡೀತಾ ಇದೆ, ಚಂದ್ರಭುಕ್ತಿ ನಡೀತಾ ಇದೆ, ಸೂರ್ಯಭುಕ್ತಿ ನಡೀತಾ ಇದೆ, ಕುಜ ಎಲ್ಲೂ ಬಂದೇ ಇಲ್ಲ, ಒಂದು ಚೂರು ಅಪ್ಲೈ ಆಗಲ್ಲ. ಮೈಂಡಲ್ಲಿ ಇಟ್ಕೋಬೇಕು ಜನ. ದಶಾಭುಕ್ತಿನೇ ಗೊತ್ತಿಲ್ಲ ಇವತ್ತು ಎಷ್ಟೋ ಜನಕ್ಕೆ. ನಮ್ಮದು ಹಳೆ ಯೂಟ್ಯೂಬ್ ಚಾನಲಲ್ಲಿ ಹೇಳ್ಕೊಟ್ಟಿದ್ದೆ, ಲಕ್ಷಾಂತರ ಜನ ಇದ್ದರು ಆ ಯೂಟ್ಯೂಬ್ ಚಾನಲಲ್ಲಿ. ದಶಾಭುಕ್ತಿ ಕಂಡುಹಿಡಿಯೋದು ಹೆಂಗೆ, ಲಗ್ನ ಕಂಡುಹಿಡಿಯೋದು ಹೆಂಗೆ, ಸಿಕ್ಕಾಪಟ್ಟೆ ಸೀಕ್ರೆಟ್ ವೀಡಿಯೋ ಹೇಳ್ಕೊಟ್ಟಿದ್ದೆ. ಅದು ಲಕ್ಷಾಂತರ ಜನ ನೋಡಿದರು, ಬಟ್ ಇಲ್ಲಿ ಎಷ್ಟು ಜನ ತಿಳ್ಕೊಂಡಿದ್ದಾರೆ ಗೊತ್ತಿಲ್ಲ. ಹೊಸಬ್ರಿಗಂತೂ ಗೊತ್ತೇ ಇರಲ್ಲ ದಶಾಭುಕ್ತಿ ಅಂದರೆ ಏನು ಅಂತ. ಫಸ್ಟ್ ಆಫ್ ಆಲ್ ಲಗ್ನನೇ ಗೊತ್ತಿಲ್ಲ, ರಾಶಿ ನೋಡ್ಕೊಂಡು ಕೂತಿರ್ತಾರೆ. ಆ ರಾಶಿಗೇನೋ ಮಣ್ಣು ಅಪ್ಲೈ ಆಗಲ್ಲ, ಮಣ್ಣು ಕೂಡ ಅಪ್ಲೈ ಆಗಲ್ಲ, ಮೈಂಡಲ್ಲಿರಲಿ. ಎಷ್ಟು ಹೇಳಿದ್ರು ಅಷ್ಟೇ ಜನಕ್ಕೆ. ಆ ರಾಶಿ ಬಿಟ್ಟು ಆ ರೋಗ ತೊಲಗ್ಸೋದೇ ಇಲ್ಲ ಯಾರು. ಆ ಲಗ್ನನ ಲಗ್ನನ ಕಣ್ಣಿಟ್ಕೊಳ್ಳೋಕ್ಕೂ ಮನ್ಸು ಮಾಡಲ್ಲ ಅಂಥ ಜನ ಇದ್ದಾರೆ. ಏನು ಮಾಡೋಕ್ಕಾಗಲ್ಲ, ನಿಮ್ಮ ಭವಿಷ್ಯ ನಿಮಗೆ ನೋಡ್ಕೊಳಕ್ಕೆ ಬರಲಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಹ್ಯಾ ಮಾಡ್ತೀರ ಹ್ಯಾ ಮಾಡ್ಕೊಳ್ಳಿ ಅಷ್ಟೇ, ಒಳ್ಳೇದು ಕೊಡ್ತೀವಿ ತಗೊಳ್ಳಿ. ಇರಲಿ. ಹನ್ನೆರಡು ಲಗ್ನಕ್ಕೆ ಕುಜ ಯಾವ ರೀತಿ ಈ ವರ್ಷ ಫಲ ಕೊಡ್ತಾನೆ ನೋಡ್ಕೊಂಡು ಹೋಗೋಣ. ಫಸ್ಟ್ ಒನ್ ಮೇಷ ಲಗ್ನದವ್ರಿಗೆ ಲಗ್ನಾಧಿಪತಿ ಆಗಿರ್ತಕ್ಕಂಥ ಕುಜ ಹನ್ನೊಂದು, ಆರೋಗ್ಯ excellent, confidence, will power, litigation ಎಲ್ಲ ವಿನ್ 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 ಸಖತ್ತಾಗಿರುತ್ತೆ ಈ ವರ್ಷ, ಎಕ್ಸಲೆಂಟ್ ಇಯರ್. ಹಾಗೆ ಇಲ್ಲಿ ಮೇಷ ಲಗ್ನದವರಿಗೆ ಅಷ್ಟಮಾಧಿಪತಿ ಕುಜ, ಪಿತ್ರಾರ್ಜಿತ ಆಸ್ತಿ ಬರ್ತಕ್ಕಂಥ ಒಂದು ಚಾನ್ಸಸ್ ಬಹುತೇಕ ಖಚಿತವಾಗಿ ತೋರಿಸ್ತಾ ಇದೆ ಇದರ ಮಾತುಕತೆಯಲ್ಲಿದ್ದರೆ. ಹಾಗೆ ಆರೋಗ್ಯ ಎಕ್ಸಲೆಂಟು, ಎಂಟನೇ ಮನೆ, ದೀರ್ಘ ಕಾಯಿಲೆ ಕಾಯಿಲೆಗಳು ಬರೋದಕ್ಕೆ ಬಿಡೋದಿಲ್ಲ ಕುಜ ಎಕ್ಸಲೆಂಟಾಗಿ ನಿಮಗೆ ಒಳ್ಳೆ ಫಲ ಕೊಡ್ತಕ್ಕಂಥದ್ದು ಈ ವರ್ಷದಲ್ಲಿ ತೋರಿಸ್ತಾ ಇದೆ. ಒಳ್ಳೊಳ್ಳೆ ಗಿಫ್ಟ್ಗಳು ಬರ್ತಕ್ಕಂಥದ್ದು, ಎಲೆಕ್ಟ್ರಿಕಲ್ ಎಕ್ವಿಪ್ಮೆಂಟ್ಸ್ ಗಿಫ್ಟ್ಗಳು ಬರ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ. ನೆಕ್ಸ್ಟ್ ವೃಷಭ ಲಗ್ನ. ವೃಷಭ ಲಗ್ನದವ್ರಿಗೆ ಏಳನೇ ಅಧಿಪತಿ ಕುಜ ಹತ್ತನೇ ಮನೇಲಿದ್ದಾನೆ. ಬಿಸ್ನೆಸ್ ಅಂತ ಹೇಳ್ತೀವಿ, ಒಳ್ಳೆ ಗ್ರೋ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಪಬ್ಲಿಕ್ಕಿಂದ ನೇಮ್ ಆ್ಯಂಡ್ ಫೇಮ್ ಬರ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ. ಮದುವೆ ವಿಚಾರದಲ್ಲಿ ಅಷ್ಟು ಚೆನ್ನಾಗಿಲ್ಲ, ಹತ್ತನೇ ಮನೆ ಹೀಗೋ ಕ್ಲಾಶ್ ಕೊಡ್ತಕ್ಕಂಥದ್ದು, ವಿವಾಹಕ್ಕೆ ಅಡೆತಡೆ ಆಗ್ತಕ್ಕಂಥದ್ದು ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ. ಹಾಗೆ ಹನ್ನೆರಡನೇ ಅಧಿಪತಿ ಕುಜ ಹತ್ತನೇ ಮನೇಲಿ ಬಂದು ಕೂತಿದ್ದಾನೆ. ಫಾರಿನಿಂದ ಆಫರ್ಗಳು ಬರ್ತಕ್ಕಂಥ ಚಾನ್ಸಸ್ ತೋರಿಸ್ತಾ ಇದೆ. ಆಫರ್ ಇದೆ, ಅದನ್ನು ಹೋಗಬೇಕು ಅನ್ನೋರಿಗೆ ಹೋಗ್ಬೋದು. ಹಾಗೆ ವೃತ್ತಿಗಾಗಿ ಬಂಡವಾಳ ಹಾಕ್ತಕ್ಕಂಥದ್ದು, ಏನೋ ನಾನು ಪ್ರೊಫೆಷನ್ ಮಾಡ್ತಾಯಿದ್ದೀನಿ, ಇದು ಕಟ್ಸ್ಬೇಕು ಅದು ಕಟ್ಸ್ಬೇಕು, ಕುಜ ಈ ಬಿಲ್ಡಿಂಗ್ ಅಂತ ಹೇಳ್ತೀವಿ, ಏನೋ ಒಂದು ಬಿಲ್ಡಿಂಗ್ ಕಟ್ಟಕ್ಕೆ ಹೋಗ್ತಿರೋ, ಏನೋ ಒಂದು ಖರ್ಚುಗಳು ಹೆಚ್ಚಾಗಿ ನಿಮಗೆ ತೋರಿಸ್ತಾ ಇದೆ. ನೆಕ್ಸ್ಟು ಮಿಥುನ ಲಗ್ನ. ಮಿಥುನ ಲಗ್ನದವ್ರಿಗೆ ಆರನೇ ಅಧಿಪತಿ ಒಂಬತ್ತರಲ್ಲಿದ್ದಾನೆ. ಆರು ಅಂದರೆ ಜಾಬ್, ಒಂಬತ್ತು ಅಂದರೆ ಬಹಳಷ್ಟು ಚೇಂಜಸ್ಸು, ಗೈಡರು ಬರ್ತಕ್ಕಂಥದ್ದು ಜಾಬಲ್ಲಿ ವಿಶೇಷವಾಗಿ ತೋರಿಸ್ತಾ ಇದೆ. ಜಾಬ್ ವಿಷಯದಲ್ಲಿ ಸಪೋರ್ಟ್ ಸಿಸ್ಟಮ್ ಹೆಚ್ಚಾಗುತ್ತೆ. ನಾನೇನೋ ಜಾಬ್ ಹುಡುಕ್ತಾ ಇದ್ದೀನಿ ವರ್ಷದಲ್ಲಿ, ಯಾರೋ ಸ ಬಂದು ಸಪೋರ್ಟ್ ಮಾಡ್ತಾರೆ, ಜಾಬ್ ಸಿಗುತ್ತೆ. ಜಾಬ್ ಚೇಂಜ್ ಮಾಡಬೇಕು, ಯಾರೋ ಸಪೋರ್ಟ್ ಮಾಡ್ತಾರೆ, ಜಾಬ್ ಚೇಂಜ್ ಆಗುತ್ತೆ. ಈ ರೀತಿ ಜಾಬಲ್ಲಿ ಲಕ್ಕಿ ಇರ್ತಕ್ಕಂಥ ಇಯರ್ ಆಗುತ್ತೆ. ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಆರು ಅಂದರೆ ಆರೋಗ್ಯ ಕೆಡಿಸ್ತಕ್ಕಂಥ ಮನೆ, ಒಂಬತ್ತು ವೃದ್ಧಿ ಮಾಡ್ತಕ್ಕಂಥ ಮನೆ. ಆರೋಗ್ಯ is excellent. ಹಾಗೆ ಹನ್ನೊಂದನೇ ಅಧಿಪತಿನೂ ಕೂಡ ಇಲ್ಲಿ ಕುಜ. ಹನ್ನೊಂದನೇ ಅಧಿಪತಿ ಒಂಬತ್ತಕ್ಕೆ ಬಂದು ಬಹಳಷ್ಟು support system, lucky lucky support system ಈ ವರ್ಷದಲ್ಲಿ ಹೆಚ್ಚಾಗಿ ಬರುತ್ತೆ. ಲಕ್ ಅಂತ ಹೇಳ್ಬೋದು ಮಿಥುನ ಲಗ್ನದವ್ರಿಗೆ. ಹಾಗೆ ಕರ್ಕಾಟಕ ಲಗ್ನ, ಕರ್ಕಾಟಕ ಲಗ್ನದವ್ರಿಗೆ ಐದನೇ ಅಧಿಪತಿ ಎಂಟಕ್ಕೆ ಹೋಗಿದ್ದೇನೆ. ಐದು ಅಂದರೆ ಎಂಜಾಯ್ಮೆಂಟು, ಎಂಟು ಅಂದರೆ ಕಿರಿಕಿರಿ ಕಿರಿಕಿರಿ. ನೀವು ಎಂಜಾಯ್ಮೆಂಟ್ ಮಾಡೋಕ್ಕೆ ಹೋದರೆ ದುಡ್ಡು ನಷ್ಟದ ಮೇಲೆ ನಷ್ಟ ಆಗುತ್ತೆ. ಹೋಗ್ತೀರಾ, ನಾನು ಇವತ್ತೊಂದು ಪಾರ್ಟಿಗೆ ಹೋಗ್ತಾ ಇದ್ದೀನಿ, ಒಂದು ಸಾವಿರದಲ್ಲಿ ಎರಡು ಸಾವಿರದಲ್ಲಿ ಮುಗಿಸ್ಬೇಕು ಅದನ್ನು. ಎಲ್ಲೋ ಒಂದೇನೋ ತೊಗೊಳಕ್ಕೆ ಹೋಗ್ತಾ ಇದ್ದೀರಾ, ಅಲ್ಲಿ ನೋಡಿದ್ರೆ ಐದು ಸಾವಿರ ಎಳೆದು ಬಿಡುತ್ತೆ ನೋವು. ಅಯ್ಯೋ ಪಾರ್ಟಿಗೆ ಹೋಗ್ದೆ ಅಲ್ಲೇನೋ ತಗೊಳಕ್ಕೆ ಹೋಗದೆ ಆದ್ರೆ ಆಗೋದು, ಸುಮ್ಮನೆ ಆಗೋದು, ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಕೊಂಡೆ ಅಂತ ಡಿಫ್ರೆಸ್ ಆಗೋದು. ಈ ರೀತಿ ನಾನು ಹೇಳ್ತಕ್ಕಂಥದ್ದು, ಎಂಜಾಯ್ ಮಾಡೋಕೆ ಹೋಗ್ತೀರಾ, ಎಂಜಾಯು ಮಾಡ್ತೀರಾ, ಆದರೆ ಅಳೋದು ಮಾತ್ರ ಬಿಡಲ್ಲ, ಡಿಪ್ರೆಷನ್ ಮಾ ಆಗೋದು ಮಾತ್ರ ಬಿಡಲ್ಲ. ಈ ರೀತಿ ಸ್ವಲ್ಪ ಹೆಚ್ಚಾಗಿ ಈ ವರ್ಷದಲ್ಲಿ ತೋರಿಸ್ತಾ ಇದೆ. ಹಾಗೆ ಐದು ಅಂದರೆ ಬುದ್ಧಿವಂತಿಕೆ ಅಂತ ಹೇಳ್ತೀವಿ. ನೀವೇನೇ ಪ್ಲ್ಯಾನ್ ಮಾಡಿ ಬುದ್ಧಿವಂತಿಕೆಯಿಂದ ಎಲ್ಲ ಫೇಲ್ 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 ಈ ವರ್ಷ. ನೆಕ್ಸ್ಟು ಮಕ್ಕಳ ವಿಚಾರದಲ್ಲೂ ಸ್ವಲ್ಪ ಗಲಾಟೆ, ಮಕ್ಕಳ ವಿಚಾರವಾಗಿ ಟ್ರೈ ಮಾಡ್ತಾಯಿದ್ರೆ ಅಲ್ಲೂ ಸ್ವಲ್ಪ ಸಮಸ್ಯೆಗಳಾಗ್ತಕ್ಕಂಥದ್ದು ಹೆಚ್ಚು ತೋರಿಸ್ತಾ ಇದೆ. ಹಾಗೆ ಕರ್ಕಾಟಕ ಲಗ್ನದವ್ರಿಗೆ ಹತ್ತನೇ ಅಧಿಪತಿನೂ ಕುಜ ಎಂಟರಲ್ಲಿದ್ದಾನೆ. ಪ್ರೊಫೆಷನ್ ರಿಲೇಟೆಡ್ ಕಿರಿಕಿರಿ ಕಿರಿಕಿರಿ ಪರ್ಸನ್ಸ್ ಜಾಸ್ತಿ ಆಗ್ತಾರೆ. ಅವಮಾನ ಅಪವಾದಗಳು ಸ್ವಲ್ಪ ಜಾಸ್ತಿ ಆಗುತ್ತೆ. ನೇಮ್ ಆ್ಯಂಡ್ ಫೇಮು ಮೇಕೋ ಹೋಗ್ಬಿಡಲ್ಲ, ಸ್ವಲ್ಪ ಡೌನ್ ಆಗ್ತಕ್ಕಂಥ ಒಂದು ಇಯರ್. ನೆಕ್ಸ್ಟು ಸಿಂಹಲಗ್ನ. ಸಿಂಹಲಗ್ನದವರಿಗೆ ನಾಲ್ಕನೇ ಅಧಿಪತಿ ಏಳು, ಕುಟುಂಬದಿಂದ ಸಹಾಯ ಸಪೋರ್ಟ್ ಹೆಚ್ಚಾಗಿ ಬರುತ್ತೆ, ಪಬ್ಲಿಕ್ಕಿಂದ ಸಪೋರ್ಟ್ ಹೆಚ್ಚಾಗಿ ಬರುತ್ತೆ, ಎಜುಕೇಷನ್ ಸಾಧಾರಣವಾಗಿದೆ. ನೆಕ್ಸ್ಟ್ ಒಂಬತ್ತನೇ ಅಧಿಪತಿನೂ ಕೂಡ ಕುಜ ಏಳರಲ್ಲಿದ್ದಾರೆ, ಪಬ್ಲಿಕ್ಕಿಂದ ಸಪೋರ್ಟ್ ಹೆಚ್ಚಾಗಿ ಬರುತ್ತೆ, ಪಬ್ಲಿಕ್ಕಿಂದ ಸಹಾಯ ಹಣದ್ದೇ ಆಗಿರ್ಬೋದು, ನಿಮ್ಮ ಕೆಲಸಕ್ಕೆ ಆಗಿರ್ಬೋದು, ಬಹಳಷ್ಟು ಜನ ಬಂದು ನಿಮಗೆ ಸಪೋರ್ಟ್ ಮಾಡ್ತಾರೆ ಈ ವರ್ಷ. ಬಿಸ್ನೆಸ್ಸಲ್ಲೂ ಚೆನ್ನಾಗಾಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆ ವಿಚಾರದಲ್ಲಿ ಎಸ್ಪೆಷಲಿ ಗುಡ್ ಇರ್ತಕ್ಕಂಥ ಒಂದು ವರ್ಷ, ಮದುವೆ ಸೆಟ್ ಆಗ್ತಕ್ಕಂಥದ್ದು, ಮದುವೆ ವಿಚಾರದಲ್ಲಿ ಗಲಾಟೆ ಇದ್ದರೆ ಗಲಾಟೆ ಕಡಿಮೆ ಆಗ್ತಕ್ಕಂಥ ಒಂದು ವರ್ಷ ಆಗುತ್ತೆ. ನೆಕ್ಸ್ಟ್ ಹಾಗೆ ಕನ್ಯಾ ಲಗ್ನ. ಕನ್ಯಾ ಲಗ್ನದವರಿಗೆ ಮೂರನೇ ಅಧಿಪತಿ ಆರಕ್ಕೆ ಹೋಗಿದೆ. ಮೂರು ಆರಕ್ಕೆ ಹೋದರೆ ಮಾತುಕತೆಯಲ್ಲಿ ಬಹಳಷ್ಟು ಜಗಳ ಈ ವರ್ಷ, ಎಲ್ಲ ವಿಚಾರದಲ್ಲೂ ಸ್ವಲ್ಪ ನೋಡ್ಕೋಬೇಕು. ಅದು ಪ್ರೊಫೆಷನ್ ಸ್ಥಾನದಲ್ಲಿ ಕೂತಿದೆ, ಪ್ರೊಫೆಷನಲ್ಲಿ ಎಫರ್ಟ್ ಜಾಸ್ತಿ ಹಾಕ್ಬೇಕು ಈ ವರ್ಷ. ಎಫರ್ಟ್ ಹಾಕಿದರೆ ವಿನ್, ಆದರೂ ಬಹಳಷ್ಟು ಕಿರಿಕ್ಗಳು ತೋರಿಸ್ತಾ ಇದೆ, ಸಮಾಧಾನವಾಗಿರಿ. ಅದರಲ್ಲಿ ಹೆಚ್ಚಾಗಿ ಅಕ್ಕಪಕ್ಕದವರಿಂದ ಕಿರಿಕು, ಅಕ್ಕದ ಪಕ್ಕದ ಮನೆ ಅಂತ ಹೇಳ್ತೀವಲ್ಲ ಅವರಿಂದ ಕಿರಿಕು, ತಮ್ಮ ತಂಗಿದರಿದ್ದರೆ ಅವರಿಂದ ಜಗಳ ಹೆಚ್ಚಾಗುತ್ತೆ ವರ್ಷ. ಹಾಗೆ ಅಷ್ಟಮಾಧಿಪತಿ ಷಷ್ಠದಲ್ಲಿ ಕೂತಿರ್ತಾನೆ. ಅಷ್ಟಮಾಧಿಪತಿ ಕಷ್ಟಗಳನ್ನ ಕೊಡ್ತಕ್ಕಂಥದ್ದು, ಬಟ್ ವಿಪರೀತ ರಾಜಯೋಗ ಬಹಳಷ್ಟು ಕಷ್ಟಗಳನ್ನ ಅನುಭವಿಸ್ತೀರಾ, ಬಹಳಷ್ಟು ಅವಮಾನಗಳನ್ನ ಅನುಭವಿಸ್ತೀರಾ, ಅದನ್ನೇ ಮೆಟ್ಲು ಮಾಡ್ಕೊಂಡು ಹೋಗ್ತಕ್ಕಂಥ ಒಂದು ವರ್ಷ ಆಗುತ್ತೆ. ಲಾಸ್ಟಲ್ಲಿ ವಿನ್ ಆಗ್ತಕ್ಕಂಥದ್ದು ವಿಪರೀತ ರಾಜಯೋಗ. ಸೊ ಪ್ರತಿಯೊಂದು ವಿಚಾರದಲ್ಲೂ ನೋಡ್ಕೋಬೇಕು. ಗಲಾಟೆ ಹೆಚ್ಚಾಗಿ ತೋರಿಸ್ತಕ್ಕಂಥದ್ದು, ಬಟ್ ಶತ್ರುಗಳು ವಿಪರೀತ ಆಗ್ತಾರೆ. ಜಾಬು ಚೆನ್ನಾಗಿರುತ್ತೆ, ಏನೇ ಕಷ್ಟ ಬಂದರೂ ಕೂಡ ವಿನ್ ಆಗ್ತೀರಾ, ಆದರೆ ಶತ್ರುಗಳು ಜಾಸ್ತಿ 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 ವರ್ಷ. ನೆಕ್ಸ್ಟು ತುಲಾ ಲಗ್ನ. ತುಲಾ ಲಗ್ನದವರಿಗೆ ಎರಡನೇ ಅಧಿಪತಿ ಐದರಲ್ಲಿದ್ದಾನೆ. ಕುಟುಂಬದಲ್ಲಿ ಬಹಳ ಸಂತೋಷ, ಪ್ರೀತಿ ಜಾಸ್ತಿ ಆಗ್ತಕ್ಕಂಥದ್ದು, ಕುಟುಂಬಕ್ಕೋಸ್ಕರ ಖರ್ಚು ಮಾಡ್ತಕ್ಕಂಥ ಒಂದು ಇಯರ್ ಆಗುತ್ತೆ. ನಿಮ್ಮ ಕುಟುಂಬದವರೆಲ್ಲ ಬಹಳ ಎಂಜಾಯ್ ಮಾಡ್ತಾರೆ ವರ್ಷ. ರಿಲೇಟಿವ್ಸ್ ಆಗಿರ್ಬೋದು, ನೀವಾಗಿರ್ಬೋದು, ಬಹಳ ಎಂಜಾಯ್ಮೆಂಟ್ ವರ್ಷ ಆಗುತ್ತೆ. ನೆಕ್ಸ್ಟು ಏಳನೇ ಅಧಿಪತಿ ಐದರಲ್ಲಿ ಕೂತಿದ್ದಾನೆ. ಲವ್ ಮ್ಯಾರೇಜ್ ಆಗ್ತಕ್ಕಂಥ ಸಾಧ್ಯತೆ. ಹಾಗೆ ಪಬ್ಲಿಕ್ಕಿಂದ ತುಂಬ ಖುಷಿಗಳು, ಸಂತೋಷಗಳು, ಹೆಚ್ಚೆಚ್ಚು ಗುಡ್ ನ್ಯೂಸ್ಗಳು ಬರ್ತಕ್ಕಂಥ ಸಾಧ್ಯತೆ. ಆದರೆ ಸ್ವಲ್ಪ ಬಿಸ್ನೆಸ್ಸಲ್ಲಿ ಲಾಸ್ ಆಗುತ್ತೆ. ಐದನೇ ಮನೆ ದುಡ್ಡು ಕೊಡಲ್ಲ, ಬಿಸ್ನೆಸ್ಸಲ್ಲಿ ವಿಪರೀತ ಲಾಸ್. ನೆಕ್ಸ್ಟ್ ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವರಿಗೆ ಕುಜ ಲಗ್ನಾಧಿಪತಿ ನಾಲ್ಕರಲ್ಲಿದೆ. ನಿಮ್ಮ ಮೈಂಡು ಈ ವರ್ಷ ಬರೀ ಮನೆ ಕಟ್ಟೋದು, ಯಾವುದೋ ಒಂದು ಕಾರ್ ತಗೋಬೇಕು, ಬೈಕ್ ತೊಗೋಬೇಕು, ಸೈಟ್ ತೊಗೋಬೇಕು, ಇದ್ರ ಕಡೆನೇ ಇರುತ್ತೆ. ಆ ರೀತಿ ಮೈಂಡ್ ಸೆಟ್ಟು ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ. ಆದರೆ ಎಜುಕೇಷನ್ ಅದ್ಭುತವಾಗಿರುತ್ತೆ. ಗಾಡಿ ತೊಗೋಬೇಕಾ ತಗೋಬೋದು, ಮನೆ ತೊಗೋಬೇಕಾ ತೊಗೋಬೋದು. ನಿಮ್ಮ ಮೈಂಡ್ ಸೆಟ್ ಆ ಕಡೆ ಇರ್ತಕ್ಕಂಥದ್ದು ಈ ವರ್ಷ ತೋರಿಸ್ತಾ ಇದೆ. ಹಾಗೆ ಆರನೇ ಅಧಿಪತಿನೂ ಕೂಡ ನಾಲ್ಕರಲ್ಲಿದ್ದಾನೆ. ಕುಟುಂಬದಲ್ಲಿ ಗಲಾಟೆ ಫಿಕ್ಸು. ದುಡ್ಡಿನ ವಿಚಾರಕ್ಕೋ, ಲೋನ್ ವಿಚಾರಕ್ಕೋ, ಯಾವುದೋ ಒಂದು ಜಾಬ್ ವಿಚಾರಕ್ಕೋ ಸಿಕ್ಕಾಪಟ್ಟೆ ಗಲಾಟೆ ಆಗುತ್ತೆ. ಹುಷಾರಾಗಿರಿ. ಶತ್ರುಗಳು ಜಾಸ್ತಿ ಆಗ್ತಕ್ಕಂಥ ಒಂದು ವರ್ಷ ಆಗುತ್ತೆ. ಅದು ಮನೆಯಲ್ಲೇ ಶತ್ರುಗಳು ಜಾಸ್ತಿ ಆಗ್ತಾರೆ. ನಿಮ್ಮ ತಾಯಿನೇ ನಿಮಗೆ ಶತ್ರು ಆಗ್ಬೋದು ಈ ವರ್ಷ. ಸೊ ಅಲ್ಲ, ಆ ರೀತಿ ಒಂದು ಕಾಂಬಿನೇಷನ್ನು ತೋರಿಸ್ತಾ ಇದೆ. ನೆಕ್ಸ್ಟು ಧನುರ್ಲಗ್ನ. ಧನುರ್ಲಗ್ನದವರಿಗೆ ಐದನೇ ಅಧಿಪತಿ ಮೂರಲ್ಲಿದ್ದಾನೆ. ಐದು ಅಂದರೆ ಎಂಜಾಯ್ಮೆಂಟ್, ಮೂರು ಅಂದರೆ ಕಷ್ಟಪಡ್ತಕ್ಕಂಥದ್ದು. ಎಂಜಾಯ್ ಮಾಡಬೇಕು ಅಂದರೆ ಈ ವರ್ಷ ಕಷ್ಟ ಬೀಳಬೇಕು, ಎಫರ್ಟ್ ಹಾಕಬೇಕು. ಹಾಗೆ ಹನ್ನೆರಡನೇ ಅಧಿಪತಿನೂ ಕೂಡ ಮೂರರಲ್ಲಿದ್ದಾನೆ ಧನುರ್ಲಗ್ನದವರಿಗೆ. ಹನ್ನೆರಡು ನಷ್ಟದ ಮನೆ, ಮೂರು ಕಷ್ಟದ ಮನೆ, ಎರಡೂ ಕೂಡ ಕೂತ್ಕೊಂಡು ಎಷ್ಟೇ ಎಫರ್ಟ್ ಹಾಕಿದರೂ ದುಡ್ಡೇ ಬರಲ್ಲ. ನಿಮಗೆ ಇರಿಟೇಷನ್, ಡಿಪ್ರೆಷನ್ ಆಗ್ತಕ್ಕಂಥ ಒಂದು ವರ್ಷ ಆಗುತ್ತೆ. ನೆರೆಹೊರೆಯವರಿಂದ ಲಾಸ್ ಆಗ್ತಕ್ಕಂಥದ್ದು. ನಿಮ್ಮ ಹಳೆ ಫ್ರೆಂಡ್ ಹೇಳ್ಬಿಡ್ತಾರೆ, ಅಲ್ಲೋಗಾಕು ಇಲ್ಲೋಗಾಕು ದುಡ್ಡು ನಷ್ಟ ಮಾಡ್ಕೋತೀರಾ. ಯಾರೋ ನಿಮ್ಮ ಪಕ್ಕದ ಮನೆಯವ್ರು ಹೇಳ್ತಾರೆ ಇಲ್ಲಾಕು ಅಲ್ಲಾಕು ಅಂತ ನಷ್ಟ ಮಾಡ್ಕೋತೀರಾ. ಹುಷಾರಾಗಿರ್ಬೇಕು ಈ ವರ್ಷ. ಕಮ್ಯುನಿಕೇಷನಲ್ಲಿ ಯಾರ ಮಾತು ಕೇಳೋಕ್ಕೆ ಹೋಗಬಾರ್ದು, ಏನು ಹೇಳೋಕ್ಕೆ ಹೋಗಬಾರ್ದು. ಡೇಂಜರಸ್, ಸುಮ್ಮನೆ ಇದ್ಬಿಡಿ, ಒಳ್ಳೇದಾಗ್ತಕ್ಕಂಥದ್ದು ಸ್ವಲ್ಪ ಹೆಚ್ಚಾಗಿರುತ್ತೆ. ನೆಕ್ಸ್ಟ್ ಮಕರ ಲಗ್ನ. ಮಕರ ಲಗ್ನದವ್ರಿಗೆ ನಾಲ್ಕನೇ ಅಧಿಪತಿ ಎರಡರಲ್ಲಿದ್ದಾನೆ. ತಾಯಿಯಿಂದ ಲಾಭ, ಕುಟುಂಬದಿಂದ ಲಾಭ, ಆಸ್ತಿಯಿಂದ ಲಾಭ, ಎಜುಕೇಷನಿಂದ ಲಾಭ. ಎಜುಕೇಷನ್ ಸಾಧಾರಣವಾಗಿದೆ, ಅದ್ಭುತವಾಗಿದೆ. ವೆಹಿಕಲ್ ತೊಗೊಳ್ಳೋರಿಗೆ, ಸೈಟ್ ತೊಗೊಳ್ಳೋರಿಗೆ, ಮನೆ ಕಟ್ಸೋರಿಗೆ ಸ್ವಲ್ಪ ಲಾಭಕರವಾಗಿರ್ತಕ್ಕಂಥ ಟೈಮು. ಹಾಗೆ ಹನ್ನೊಂದನೇ ಅಧಿಪತಿನೂ ಕೂಡ ಕುಜ ಇಲ್ಲಿ ಎರಡನೇ ಮನೆಯಲ್ಲಿದ್ದಾನೆ. ಹನ್ನೊಂದು ಲಾಭಸ್ಥಾನ, ಎರಡು ದುಡ್ಡಿನ ಸ್ಥಾನ. ದುಡ್ಡು ಯಥೇಚ್ಛವಾಗಿ ಬರ್ತಕ್ಕಂಥದ್ದು, ಹಣಕಾಸಿನಲ್ಲಿ ಅದೃಷ್ಟ ಅಂತ ಹೇಳ್ಬೋದು ಈ ವರ್ಷ. Heavy heavy flow.
ಕುಟುಂಬದಲ್ಲಿ ಖುಷಿಯಾದ ವಾತಾವರಣ, ಕುಟುಂಬದಲ್ಲಿ ಎಲ್ಲೇ ರಿಲೇಟಿವ್ಸ್ ನೋಡಿ, ನಿಮ್ಮ ಮನೆ ನೋಡಿ, ಎಲ್ಲ ದುಡ್ಡಿನ ಸುರಿಮಳೆ ಈ ವರ್ಷ ಆಗ್ತಕ್ಕಂಥದ್ದು ಸ್ವಲ್ಪ ಎಲ್ಲರಿಗೂ ಕೂಡ ನೋಡಿದಾಗ ಕಾಮನ್ನಾಗಿ ಹೆಚ್ಚಾಗಿ ತೋರಿಸ್ತಾ ಇದೆ. ಎಕ್ಸಲೆಂಟ್ ಇಯರ್ ಆಗುತ್ತೆ. ನೆಕ್ಸ್ಟು ಕುಂಭಲಗ್ನ. ಕುಂಭಲಗ್ನದವ್ರಿಗೆ ಮೂರನೇ ಅಧಿಪತಿ ಕುಜ ಲಗ್ನದಲ್ಲಿದ್ದಾನೆ. ಸಿಕ್ಕಾಪಟ್ಟೆ ಎಫರ್ಟ್ ಹಾಕಬೇಕು, ಕಷ್ಟ ಬೀಳಬೇಕು ಅಂತ ಒಂದು ವರ್ಷ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಹತ್ತನೇ ಅಧಿಪತಿ ಲಗ್ನದಲ್ಲೇ ಇದ್ದಾನೆ. ಸ್ವಲ್ಪ ಸೆಲ್ಫ್ ಎಫರ್ಟ್ ಹಾಕಿದ್ರು ಕೂಡ ನೇಮ್ ಆ್ಯಂಡ್ ಫೇಮ್ ಬರ್ತಕ್ಕಂಥದ್ದು, ಪ್ರೊಫೆಷನಲ್ ಗ್ರೋ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಬಟ್ ಎಫರ್ಟ್ ಹಾಕಬೇಕು, ಸುಮ್ಮನೆ ಕೂತ್ಕೊಂಡ್ರೆ ಆಗೋದಿಲ್ಲ. ಸ್ವಲ್ಪ ಅಂದರೆ ಸ್ವಲ್ಪ ನೀವು ಎಷ್ಟು ಟ್ಯಾಲೆಂಟ್ನ ಯೂಸ್ ಮಾಡ್ತೀರ ಅಷ್ಟು ಫೇಮಸ್ ಆಗ್ತಕ್ಕಂಥದ್ದು ಈ ವರ್ಷದಲ್ಲಿ ತೋರಿಸ್ತಾ ಇದೆ. ನೆಕ್ಸ್ಟ್ ಲಾಸ್ಟ್ ಒನ್ ಮೀನಾ ಲಗ್ನ. ಮೀನಾ ಲಗ್ನದವ್ರಿಗೆ ಎರಡನೇ ಅಧಿಪತಿ ಆಗಿರ್ತಕ್ಕಂಥವ್ನು ಹನ್ನೆರಡರಲ್ಲಿದ್ದಾನೆ. ಕುಟುಂಬಕ್ಕೋಸ್ಕರ ಖರ್ಚು ಈ ವರ್ಷ ವಿಪರೀತ ಲಾಸ್ ಆಗುತ್ತೆ. ನಮ್ಮ ಕುಟುಂಬಕ್ಕೆ ಅದು ಮಾಡಿದೆ ಇದು ಮಾಡಿದೆ ಈ ವರ್ಷ ಇದೇ ಇರುತ್ತೆ ಖರ್ಚೋ ಖರ್ಚು ಕುಟುಂಬಕ್ಕೆ, ಚೆಕ್ ಮಾಡ್ಕೋಬೋದು. ಕುಟುಂಬದಲ್ಲಿ ಬಹಳ ಜಗಳ ಜಗಳಗಳಾಗ್ತಕ್ಕಂಥ ತೋರಿಸ್ತಾ ಇದೆ. ಸ್ವಲ್ಪ ಸಮಾಧಾನವಾಗಿ ಟ್ರೀಟ್ ಮಾಡ್ತಕ್ಕಂಥದ್ದು ಒಳ್ಳೆಯದಾಗುತ್ತೆ. ಬಟ್ ಜಗಳ ಇಲ್ಲಿ ಕನ್ಫರ್ಮ್ಡು, ಹಣಕಾಸು ಖರ್ಚು ಹಣದಿಂದನೇ ಜಗಳ ಬಂದ್ಬಿಡ್ಬೋದು. ಇದಕ್ಕೆ ಖರ್ಚು ಮಾಡಬೇಕು ಅದಕ್ಕೆ ಖರ್ಚು ಮಾಡಬೇಕು ಅಂತ ಜಗಳ ವಿಪರೀತ ಆಗ್ತಕ್ಕಂಥದ್ದು ಈ ವರ್ಷದಲ್ಲಿ ತೋರಿಸ್ತಾ ಇದೆ. ಕುಟುಂಬದಿಂದ ನಷ್ಟನೇ ಆಗುತ್ತೆ, ಕುಟುಂಬದಲ್ಲಿ ನಿಮಗೆ ಸಹಾಯನೇ ಮಾಡಲ್ಲ ಈ ವರ್ಷ, ಅದಕ್ಕೆ ಬೇಜಾರು. ನೆಕ್ಸ್ಟ್ ಒಂಬತ್ತನೇ ಅಧಿಪತಿ ಹನ್ನೆರಡರಲ್ಲಿ ಹನ್ನೆರಡರಲ್ಲಿದ್ದಾನೆ. ಒಂಬತ್ತು ಅಂದರೆ ಲಕ್, ಸಪೋರ್ಟು. ಹನ್ನೆರಡು ಅಂದರೆ ಕೈಗೆ ಬಂದಿದ್ದು ಬಾಯಿಗೆ ಬರಲಿಲ್ಲ. ಹನ್ನೆರಡು ಅಂದರೆ ನಷ್ಟದ ಮನೆ ಅದು. ಹನ್ನೊಂದು ಬರಬೇಕು ಲಾಭ ಆಗಲಿಕ್ಕೆ, ಇಲ್ಲಿ ಹನ್ನೆರಡು ಬಂದುಬಿಟ್ಟಿದೆ. ಹನ್ನೆರಡು ಯಾವಾಗ ಬರುತ್ತೆ? ಲಕ್ ಕೈ ಕೊಡ್ತಕ್ಕಂಥ ಒಂದು ಇಯರ್ ಆಗುತ್ತೆ. ಸಪೋರ್ಟ್ ಸಿಸ್ಟಮ್ ಬರುವಂಥದ್ದು ಬರಲ್ಲ. ನಿನ್ನ ಜೊತೆ ಬರ್ತೀನಿ ಅಂತ ಹೇಳ್ತಾರಲ್ಲ ಅವರು ಬರೋದಿಲ್ಲ, ಕೊಡ್ತೀನಿ ಅಂತ ಹೇಳ್ತಾರಲ್ಲ ಅವರು ಕೊಡಲ್ಲ. ಸೊ ಈ ರೀತಿ ಲಕ್ ಕೈ ಕೊಡ್ತಕ್ಕಂಥ ಒಂದು ವರ್ಷ ಆಗುತ್ತೆ, ಸಮಾಧಾನವಾಗಿರಿ. ಇಷ್ಟು ಮೀನಾ ಲಗ್ನ, ಇಷ್ಟು ಕುಜ ಕುಂಭರಾಶಿಯ ಒಂದು ಫಿಕ್ಸ್ಡ್ ಇಯರ್, ದೇಶದ ಭವಿಷ್ಯದ ಒಂದು ಚಾರ್ಟ್ ಕನ್ವರ್ಟೆಡ್ your ಜಾತಕ ಗೋಚಾರ ಫಲಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.